ರೀತಿಯಲ್ಲಿ ಆಯ್ಕೆ ಆಗ್ತಾರೆ, ಹೆಚ್ಚಿನ ಅಂತರದಿಂದ ಆಯ್ಕೆ ಆಗ್ತಾರೆ. ನಮ್ಮ ಕ್ಷೇತ್ರದ ಜನರಲ್ಲಿ ಎಲ್ರಿಗೂ ವಿಶ್ವಾಸ ಇದೆ. ನಾಲ್ಕನೇ ಬಾರಿ ಅವರು ಅಭ್ಯರ್ಥಿಯಾಗಿ ಆಯ್ಕೆ ಆಗಿರೋದು ನಮ್ಮೆಲ್ಲರ ಒಂದು ಅದೃಷ್ಟ, ಸೌಭಾಗ್ಯ. ಹಾಗಾಗಿ ಹೆಚ್ಚಿನ ಅಂತರದಲ್ಲಿ ಅವರು ಆಯ್ಕೆ ಆಗ್ತಾರೆ ಅಂತ ಬಹಳ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಮೇಡಮ್, ಇವತ್ತು ಡಿ ಕೆ ಸುರೇಶ್ ರವರನ್ನ ಮಣಿಸಲು ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಮೈತ್ರಿ ಆಗ್ಲಿ, ಅವರು ಬಿಡ್ಲಿ, ನಮ್ಮ ಅಭ್ಯರ್ಥಿ ಡಿ ಕೆ ಸುರೇಶ್ ಅವರು. ಅವರು ಇಲ್ಲಿ ಇವತ್ತು ಎಲ್ಲ ಅವರೆಲ್ಲ ಇನ್ನ ಇಂಡಿಪೆಂಡೆಂಟ್ ಎಲ್ಲ ಅವ್ರು ಒಂದಾಗಿ ಅವ್ರು ಆದ್ರೂನು ಗೆಲುವು ಡಿ ಕೆ ಸುರೇಶ್ ಅವ್ರದ್ದೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದುವರೆಗೂ ಬೆಂಕಿ ಮೇಲೆ ನಡೀತಿತ್ತು ಈ ಕ್ಷೇತ್ರ, ಈಗ ಹೂವಿನ ಪಲ್ಲಕ್ಕಿ ಮೇಲೆ ನಡೀತಾ ಇದ್ದಾರೆ ಪ್ರತಿಯೊಬ್ಬ ಮತ ಬಾಂಧವರು.
ಯಾವಾಗ್ಲೂ ಅವ್ರು ಹೇಳಿದ್ ನೂರಕ್ ನೂರು ಸತ್ಯ. ಇನ್ನು ಮುಂದೆ ಇದು ಹೂವಿನ ತೋಟ ಆಗಿರುತ್ತೆ. ಅದೇ ನಮ್ಮ ಇವ್ರು ಹೇಳ್ತಿದ್ರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಆ ಜನಾಂಗದ ಶಾಂತಿಯ ತೋಟ ಆರ್ ಆರ್ ನಗರನೂ ಆಗುತ್ತೆ, ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರನೂ ಹಾಗೆ ಇರುತ್ತೆ.
ಸುರೇಶ್ ಅವರು ನಮ್ಮ ಬಾಸು, ಅವ್ರಿಗೆ ನಾವು ಋಣ ಇದೆ. ಆ ಋಣ ತೀರ್ಸಕ್ಕೆ ನಾವು ಇವತ್ತೆಲ್ಲ ಮುಂದೆ ನಿಂತು ನಮ್ಮ ಭಾಗದಲ್ಲಿ ಏನೇನು ಆರ್ ಆರ್ ಕ್ಷೇತ್ರ ಎಲ್ಲೆಲ್ಲಿದೆ ಅಲ್ಲೆಲ್ಲರೂ ನಾವು ಒಗ್ಗಟ್ಟಾಗಿ ಕೂತಿ ಅವ್ರನ್ನ ಗೆಲ್ಸ್ಕೊಡ್ತೀವಿ.